ಎಸ್‌ಪಿಬಿ ಅವರ ಹುಟ್ಟುಹಬ್ಬಕ್ಕೆ ಸ್ಪೆಷಲ್ ಸಾಂಗ್ ರಿಲೀಸ್ ಆಗಿದೆ. ಈಗಾಗಲೇ ಎಲ್ಲರೂ ಕೂಡ ಹಾಡನ್ನ ಕೇಳಿರ್ತೀರ. ಎಸ್‌ಪಿಬಿ ಅಜರಾಂಬರ ಅನ್ನುವಂಥ ಹಾಡು ನಿಮಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಆ ಹಾಡಿಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಸದ್ಯ ಈ ಹಾಡಿಗೆ ಲಿರಿಕ್ಸ್ ಅಂದರೆ ಸಾಹಿತ್ಯ ಯಾರು ಕೊಟ್ಟಿದ್ದಾರೆ ಅನ್ನೋದಾದರೆ ಮಂಜುನಾಥ್ ಕಿಸ್ತೂರ್ ಅವರು. ಸೊ ಅವರೇ ನಮ್ಮೊಟ್ಟಿಗಿದ್ದಾರೆ. ಈಗಾಗಲೇ ಸಾಕಷ್ಟು ಭಕ್ತಿ ಗೀತೆಗಳಿಗೆ ಅವರು ಸಾಹಿತ್ಯವನ್ನು ಕೊಟ್ಟಿರುವಂಥದ್ದು. ಈ ಹಾಡಿಗೂ ಸಹ ಅವರ ಸಾಹಿತ್ಯವಿದೆ. ಜೊತೆಗೆ ಎಸ್‌ಪಿಬಿ ಅವ್ರ ಜೊತೆಗೆ ಒಂದಷ್ಟು ಒಡನಾಟ ಕೂಡ ಅವರಿಗೆ ಇತ್ತು. ಮಂಜುನಾಥ್ ಸರ್ ನಮಸ್ತೆ. ಮೊದಲೇದಾಗಿ ಭಕ್ತಿಗೀತೆ ಇರಬಹುದು, ಆದರೆ ಈ ರೀತಿ ಈ ಪ್ಯಾಟ್ರನ್ ಹಾಡುಗಳನ್ನೇ ಯಾಕೆ ನೀವು ಆಯ್ಕೆ ಮಾಡ್ಕೊಳ್ತಾ ಇದಕ್ಕೆ ಸಾಹಿತ್ಯ ಕೊಡ್ತಿದ್ದೀರಾ?
ಮೇಡಮ್, ನಾನು ಈಗ ರೇಡಿಯೋದಲ್ಲಿ ಮೆಚ್ಚಿನ ಚಿತ್ರಗೀತೆಗೆ ಪತ್ರ ಬರೆದು ಆಕಾಶವಾಣಿನಲ್ಲಿ ಹಾಡುಗಳು ಕೇಳ್ತಾಯಿದ್ವಿ. ಆಗ ರೇಡಿಯೋ ಇದ್ದಾಗ ಆಕಾಶವಾಣಿ. ಹಾಗೆಯೇ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವ್ರನ್ನ ಆರಾಧನೆ ಮಾಡ್ಕೊಂಡ್ವಿ. ಈ ದ್ರೋಣಾಚಾರ್ಯ ಮಹಾಭಾರತದಲ್ಲಿ ದ್ರೋಣಾಚಾರ್ಯನ ವಿಗ್ರಹ ಇಟ್ಕೊಂಡು ಏಕಲವ್ಯ ಬಿಲ್ ವಿದ್ಯಾಭ್ಯಾಸ ಮಾಡಿದ ರೀತಿ ನಾವು ಬರೆಯೋ ಒಂದೊಂದು ಹಾಡನ್ನು ಕೂಡ ಎಸ್‌ಪಿಬಿ ಅವರು ಹಾಡಬಹುದು, ಅವ್ರ ಕಂಠದಲ್ಲಿ ಇದು ಹಾಡಾಗುತ್ತೇನೋ ಅನ್ನೋ ಒಂದು ಕನಸನ್ನು ಇಟ್ಕೊಂಡು ಹಾಡು ಬರೆಯೋಕ್ಕೆ ಶುರು ಮಾಡಿದೆ. ಅದು ಯಾವಾಗ ನಾನು ಅಂದ್ಕೊಂಡ್ನೋ ಅದು ನನ್ನ ಅದೃಷ್ಟವೋ ಏನೋ, ಅವ್ರು ಹಾಡೇ ಬಿಟ್ಟರು. ನೋಡಿ, ನಾನು ಅಂದ್ಕೊಂಡಿರಲಿಲ್ಲ ನನ್ನ ಹಾಡನ್ನು ಅವ್ರು ಹಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಭ್ರಮೆ ಅಥವಾ ನನ್ನ ಕನಸು. ನಾನು ಬರೆದಂಥ ಒಂದು ಭಕ್ತಿಗೀತೆಯನ್ನು 2004ನೇ ಇಸ್ವಿನಲ್ಲಿ ನಮ್ಮ ಬಿಳಿಗಿರಂಗ ಬೆಟ್ಟದವರೊಬ್ಬರು ಪ್ರೊಡ್ಯೂಸರು ಮಾಡಿ ಅದನ್ನು ಶಾಲಾ ಮಕ್ಕಳಿಗೆ ಪ್ರಾರ್ಥನೆ ಹೇಳ್ಕೊಡ್ತಾ ಇದ್ದೆ. ಆ ಪ್ರಾರ್ಥನೆ ಗೀತೆಯನ್ನು ಅವರೆಲ್ಲೋ ನಿಂತು ಕೇಳಿ, ಈ ಹಾಡನ್ನು ನಾನು ನಿರ್ಮಾಣ ಮಾಡ್ತೀನಿ ಸರ್, ಈ ಹಾಡನ್ನು ಹಾಡ್ಸೋಣ ನಮ್ಮ ಎಸ್‌ಪಿಬಿ ಅವ್ರ ಹತ್ರ, ಈ ಹಾಡು ಮಾಡೋಣ ಅಂತ ಅವ್ರು ಅಂದ್ಕೊಂಡ್ರು. ಆವಾಗ ಅದು ಹಾಡಾಯಿತು. ಅಲ್ಲಿಂದ ನನ್ನ ಸಾಹಿತ್ಯ ಭಕ್ತಿಗೀತೆಯನ್ನು ಬರೆಯೋದ್ರ ಮೂಲಕ ಆರಂಭ ಆಯಿತು. ಆ ಆರಂಭದ ಆ ಗೀತೆಯ ಮೊದಲನೇ ಧ್ವನಿನೇ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವ್ರದ್ದಾಯಿತು. ಹಾಗಾಗಿ ನನಗೆ ತುಂಬ ಖುಷಿಯಾಯಿತು. ಆವಾಗ ನನಗನ್ನಿಸಿತು, ಓ ಏನೋ ನಾನು ಬರೆಯೋದ್ರಲ್ಲಿ ನಾನೇನೋ ಇದೆ, ನನ್ನಲ್ಲಿ ಶಕ್ತಿ ಇರಬಹುದು ಅಂತ ಅಂದುಕೊಂಡೆ ಮೇಡಮ್. ಅದು ಇವತ್ತು ಈ ಹುಟ್ಟುಹಬ್ಬದಲ್ಲಿ ನಮ್ಮ ಆರಾಧನಾ ಮ್ಯೂಸಿಕ್ಸ್ ಬೆಂಗಳೂರವರ ನಿರ್ಮಾಣದಲ್ಲಿ, ಗಿರೀಶ್ ಕುಮಾರ್ ಅವರ ನಿರ್ಮಾಣದಲ್ಲಿ ಮತ್ತು ನಮ್ಮ ತಬಲಾ ವಿದ್ವಾಂಸರದ ವೇಣುಗೋಪಾಲ್ ರಾಜ್ ಅವರ ಅದ್ಭುತವಾದ ರಾಗ ಸಂಯೋಜನೆ ಮತ್ತು ಸಂಗೀತ ಸಂಯೋಜನೆಯಲ್ಲಿ ಈ ನನ್ನ ಹಾಡು ತಮ್ಮೆಲ್ಲರಿಗೂ ಈಗ ಕೇಳ್ತಾ ಇದೆ. ಸಾಹೇಬರಿಗೆ ಆ ಮೂಲಕ ನಾವೆಲ್ಲ ನಮನಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಯಸ್ತಾ ಇದ್ದೀವಿ.
ಏನಕ್ಕೆ ಎಸ್‌ಪಿಬಿ ಅವ್ರಿಗೆ ನೀವು ಈ ಹಾಡನ್ನ ಬರೀಬೇಕು ಅಂತ?
ಅದು ಗಿರೀಶ್ ಕುಮಾರ್ ಅವರು ನಮ್ಮ ನಿರ್ಮಾಣದ ನಿರ್ಮಾಪಕರು ಫೋನ್ ಮಾಡಿದ್ರು ಒಂದಿನ. ಈಗ ಅವರು ನನಗೆ ಪರಿಚಯ ಆದರು. ಸರ್, ಒಂದು ಪ್ರಾಜೆಕ್ಟ್ ಮಾಡೋಣ, ಒಂದಷ್ಟು ಭಾವಗೀತೆಗಳು, CS ಅವರ ನಂತರ ಆ ಭಾವಗೀತೆಗಳು ಹೊಸದಾಗಿ ಯಾರು ಪ್ರಯತ್ನ ಮಾಡ್ತಾಯಿಲ್ಲ, ಆಮೇಲೆ ಆಡಿಯೋ ಲೈನೆಲ್ಲ ಮುಳುಗೋಗಿದೆ, ಈಗ ಯಾರೂ ಅದರ ಬಗ್ಗೆ ಇದು ಮಾಡ್ತಿಲ್ಲ, ನಾನು ಮಾಡೋಣ ಅಂತ ಅವ್ರು ನನಗೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಆವಾಗ ಇಂಥ ಅಭಿರುಚಿ ಇರೋರು ಇನ್ನೂ ಇದಾರಲ್ಲಪ್ಪ ಅಂತ ಖುಷಿ ಆಯಿತು. ನಾವು ಇನ್ನೂ ಹಳೇ ಕಾಲದ ಸಾಹಿತ್ಯ, ಹಳೇ ಹಾಡುಗಳನ್ನು ಕೇಳ್ತಾನೆ ಬೆಳೆಯೋರು. ಹಾಗಾಗಿ ಅವರೇ ನನಗೆ ಅವಕಾಶ ಕೊಟ್ಟರು. ಒಂದು ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವ್ರದ್ದು ಹುಟ್ಟುಹಬ್ಬಕ್ಕೋಸ್ಕರ ಒಂದು ಹಾಡು ಮಾಡಿ ಅಂತ ಅವರೇ ವಿಷಯ ಕೊಟ್ಟದ್ರಿಂದ ಅವ್ರ ಜೊತೆ ಏನು ಬರೀಬೋದು ಸರ್, ಕಂಟೆಂಟ್ ಏನೇನು ಇರಬೇಕು ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡಿ ಹಾಡು ಬರೆದೆ.
ಅವರೇ ಹೇಳ್ದಂಗೆ ಆ ಮಗು, ಆ ಗೀತೆ ಅದನ್ನು ಒಂದು ಮಗು ಅಂತ ಅಂದ್ಕೊಂಡ್ರೆ ಅದಕ್ಕೆಲ್ಲ ಜಡೆ ಹಾಕಿ, ಹೂವು ಮುಡಿಸಿ, ಅದಕ್ಕೆ ಹಣೆಬೆಟ್ಟು ಹಾಕಿ ಎಲ್ಲ ಸಿಂಗಾರ ಮಾಡಿದವರು ಸಂಗೀತದಲ್ಲಿ ವೇಣು ಸರ್ ಅವರು. ಈಗ ಆ ಹಾಡು ಆ ಮಗುವಾಗಿ ಕನ್ನಡದಲ್ಲಿ ಓಡಾಡ್ತಾ ಇದೆ, ಎಲ್ಲ ಕೇಳಿ.
ನಿಮ್ಮ ಸಾಹಿತ್ಯಕ್ಕೆ ಒಂದಷ್ಟು ಗಾಯಕರು ಕೂಡ ಇರುವಂಥದ್ದು ಅದೆಷ್ಟು ಖುಷಿ ಆಯ್ತು?
ಖಂಡಿತ. ಏಕೆ ಮೇಡಮ್, ಈಗ ಒಂದು ಹಾಡನ್ನು ಸಾಮಾನ್ಯವಾಗಿ ಸೋಲೋ ಆದರೆ ಒಬ್ಬರು, ಡ್ಯೂಯೆಟ್ ಆದರೆ ಇಬ್ಬರು ಹಾಡ್ತಾಯಿದ್ರು. ಸೊ ಇದು ಒಂದು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರಿಗೆ ಯಾರ್ಯಾರು ಅವರನ್ನು ಆರಾಧ್ಯವಾಗಿ ಆರಾಧಿಸ್ತಿದ್ರೋ ಅವರೆಲ್ಲರೂ ಕೂಡ ಬಂದು ಈ ಹಾಡಲ್ಲಿ ದನಿಯಾಗಿದ್ದಾರೆ. ಅದು ಹೀಗೆ ಮಾಡಬೇಕು, ಎಲ್ಲರ ಧ್ವನಿಯನ್ನು ಇಲ್ಲಿ ಒಳಗೊಳ್ಳಬೇಕು ಅನ್ನೋದು ನಿರ್ಮಾಣ ಮತ್ತು ಸಂಗೀತ ನಿರ್ದೇಶಕರ ಕನಸು. ಅದೆಲ್ಲರೂ ಬಂದು ಹಾಡಿದ್ದಾರೆ ಮೇಡಮ್, ಹಾಡಿದ್ದಾರೆ, ಖುಷಿ ಆಯಿತು.
ಈಗ ಭಕ್ತಿ ಗೀತೆಗಳಿಗೆ ಹೆಂಗೋ ಸಾಹಿತ್ಯ ಬರ್ದಿದ್ದೀರಾ, ಸಿನಿಮಾಗೆ ಯಾವಾಗ ಬರಬೇಕು ಅನ್ನೋಂಥ ಆಸಕ್ತಿ ಇದೆಯಾ? ಸಿನಿಮಾ ಹಾಡುಗಳಿಗೆ ನೀವು ಸಾಹಿತ್ಯ ಬರುವಂತಹ ಒಂದು ಪ್ಲಾನ್ ಇದೆಯಾ, ಯೋಚನೆ ಇದೆಯಾ?
ಇಲ್ಲ ಮೇಡಮ್, ಪ್ಲಾನ್ ಅಂತೇನಿಲ್ಲ. ನಾನು ಗೀತ ರಚನೆಕಾರ. ಈಗ ಆಲ್ರೆಡಿ ನನ್ನ ಹತ್ರ ಸುಮಾರು ಒಂದು ಸಾವಿರಾರು ಹಾಡುಗಳನ್ನು ಬರೆದು ಇಟ್ಟಿದ್ದೇನೆ. ಆ ಹಾಡೆಲ್ಲ ಸಂಗೀತಕ್ಕೆ ಅಳವಡಿಸ್ಕೊಂಡ್ರೆ ಅದು ಭಾವಗೀತೆ ಆಗ್ಬೋದು, ಚಿತ್ರಗೀತೆ ಆಗ್ಬೋದು, ಭಕ್ತಿಗೀತೆ ಆಗ್ಬೋದು. ಹಾಡು ಬರೆಯೋನಿಗೆ ಏನಾದ್ರೇನು, ಕುಣಿಯೋನಿಗೆ ನೆಲ ಆದ್ರೇನು, ಗದ್ದೆ ಮೇಳ ಆದ್ರೇನು, ಸ್ಟೇಜ್ ಆದ್ರೇನು, ಹಾಡು ಬರೆಯೋ ಸಿನಿಮಾಕ್ಕೂ ಬರೀತೀವಿ, ಅವಕಾಶ ಇದ್ದರೆ ಸಿನಿಮಾಕ್ಕೂ ಬರೀಬೋದು ಮೇಡಮ್, ತೊಂದರೆ ಇಲ್ಲ.
ಯಾವ ಸಾಹಿತ್ಯಗಾರರು ನಿಮ್ಗೆ ತುಂಬಾ ಇಷ್ಟ?
ಸಾಹಿತ್ಯದಲ್ಲಿ ಅಂದರೆ ನಮಗೆ ಚಿ ಉದಯಶಂಕರ್ ಅವ್ರ ನಂತರ ನನಗೆ ಯಾವುದೇ ಹೆಸರು ಬರೋದೇ ಇಲ್ಲ, ಅಲ್ಲಿ ನಿಂತೋಗ್ಬಿಡುತ್ತೆ. ಚಿ ಉದಯ ಸಾಹಿತ್ಯ ಅಂದಷ್ಟು ಚಿ ಉದಯಶಂಕರ್, ಅಂದರೆ ನನಗೆ ಅದು ಚಿ ಉದಯಶಂಕರ್. ಸಿಂಗರ್ ಅಂದ ತಕ್ಷಣ ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವರು ನನಗೆ ಚಿ ಉದಯಶಂಕರ್ ಅವರೇ ಏನೋ ನನಗೆ ಭಾಳ ಖಂಡಿತ ಖಂಡಿತ.
ಇನ್ಸ್ಪಿರೇಷನ್. ಓಕೆ, ಈಗಿನ ಜನ್ರೇಷನ್ ಅವರು ಸಾಹಿತ್ಯದಲ್ಲಿ ಅಳವಡಿಸ್ಕೋಬೇಕಾದಂತಹ ಒಂದು ಕೀ ಪಾಯಿಂಟ್ ಅಂತೀರಾ?
ಖಂಡಿತ ಖಂಡಿತ. ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಮೇಡಮ್. ಸಾಹಿತ್ಯದಲ್ಲಿ ಒಂದಷ್ಟು ಸಂಸ್ಕಾರವಾದ ಪದಗಳು ಅದನ್ನು ಬಳಕೆ ಆಗಬೇಕು. ಎಲ್ಲೋ ಕೆಲವು ತುಂಬ ಸರಳವಾದ ಸಾಹಿತ್ಯ ಬರೆದು ಜನಗಳೇನೋ ಕೇಳ್ತಾರೆ ಅಂತೇಳಿ ಅದರಲ್ಲೆಲ್ಲ ಒಂದು ಬೇರೆ ಬೇರೆ ಥರ ಆಡಂಬರ ಅಥವಾ ಅಬ್ಬರದ ಸಂಗೀತ ಇದೆಲ್ಲ ಮಾಡೋದ್ರ ಬದಲು ಒಂದಷ್ಟು ಮೆಲೋಡಿ, ಸುಮಧುರವಾದ ಸಾಹಿತ್ಯವನ್ನು ಬರೀಬಹುದು ಅನ್ನೋದನ್ನು ನಾವೇ ತೋರಿಸ್ಕೊಟ್ಟಿದ್ದೀವಿ. ಈಗ ಇದಾದ ಮೇಲೆ ಇನ್ನೂ ಅನೇಕ ಇದೇ ಮ್ಯೂಸಿಕ್ಸ್ನವರು ಇದೇ ನಮ್ಮ ವೇಣು ಸರ್ ಅವರ ನಿರ್ದೇಶನದಲ್ಲಿ ಮತ್ತಷ್ಟು ಗೀತೆಗಳನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಅದನ್ನು ತಲುಪಿಸ್ತಾರೆ. ಅಲ್ಲಿ ಸಾಹಿತ್ಯ ಹೇಗಿರಬೇಕು, ಸಂಗೀತ ಹೇಗಿರಬೇಕು ಅನ್ನೋದು ನಮ್ಮ ಆಸೆನ ಅಲ್ಲಿ ಹೇಳಿದ್ದೀವಿ ಮೇಡಮ್, ತೋರಿಸಿದ್ದೀವಿ, ಆಗಿರಬೇಕು ಅಂತ ಆಸೆ.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹಾಡುಗಳ ಮೂಲಕ ಬನ್ನಿ, ನಾವು ಕೇಳ್ತೀವಿ. Thank you so much sir. So ಇದಿಷ್ಟು ಸಾಹಿತ್ಯಗಾರ ಮಂಜುನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.